ದೇವೇಗೌಡರು ಏನು ಹಾಸನ ಅಂದ್ರೆ ನಂದೇ ನಂದೇ ಪ್ರಜಾ ಪರಾಕ್ರಮ ಅಂತ ತಿಳ್ಕೊಂಡಿದ್ರು. ಅದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕಿದೆ. ಮತ್ತೆ ದೇವೇಗೌಡರು ನಡ್ಕೊಂಡ ರೀತಿ ನಿಮ್ಗೆ ಆಗಲೇ ರಾಜ್ಯದ ಪ್ರಜೆ ಜನತೆಗೆ ಗೊತ್ತಾಗಿದೆ. ಯಾವುದೋ ಮಧ್ಯಭಾಗದಲ್ಲಿ ಹಾಸನಕ್ಕೆ ಬಂದು ನೋಡಿ ಅನ್ನೋ ಒಂದು ಸವಾಲು ಕೂಡ ಎಸ್ತಿದ್ರು. ಅದೇ ಸ್ವಾಭಿಮಾನಿಗಳು ಅದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಮ್ಗೆ AICC KPCC ವತಿಯಿಂದ ಹಾಸನದಲ್ಲಿ ಯಾರ್ಯಾರು ಏನ್ ಮಾಡ್ತಾರೆ ಅನ್ನೋ ಸವಾಲು ತೋರಿಸ್ಬೇಕು ಅನ್ನೋದು ಒಂದು ಕಾರ್ಯಕ್ರಮ. ಈ ಮೂರು ಉಪಚುನಾವಣೆ ಗೆದ್ದಂತ ನೂತನ ಶಾಸಕ ಅಭಿನಂದನೆ ಕಾರ್ಯಕ್ರಮ ಹಾಗೂ ಸಿದ್ದರಾಮಯ್ಯನವ್ರನ್ನ ಕೆಪಿಸಿಸಿ ಅಧ್ಯಕ್ಷರನ್ನ ಅವರ ಕೈ ಬಲಪಡಿಸೋಕೆ, ಅವ್ರ ಶಕ್ತಿ ತೋರ್ಸೋಕೆ, ತುಂಬಕ್ಕೆ ಈ ವಿಭಾಗದ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೊತ್ತಾಗಂತ ಕಾರ್ಯಕ್ರಮನ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೀವಿ ಹೊರತು ಅದ್ರ ಜೊತೆ ಪಕ್ಷ ಸಹಕರಿಸಿದೆ. ಮತ್ತೆ ನಮ್ಮ ಶಕ್ತಿ ಏನು ಅಂತ ಕೇಂದ್ರಕ್ಕೆ ಹೋಗ್ಬೇಕು, ಕೇಂದ್ರದ ಮೋದಿಗೆ ಗೊತ್ತಾಗಬೇಕು. ಕರ್ನಾಟಕದಲ್ಲಿ 5 ಗ್ಯಾರಂಟಿ ಯೋಜನೆ ಏನು ಕೊಟ್ಟಂತ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರು ಮತದಾರರು ಗುರುತಿಸಿ ನಮ್ಮ ಮತ ಉಪಚುನಾವಣೆ ಗೆಲ್ಲಿಸಿದ್ದಾರೆ. ನಾಳೆ 5ನೇ ತಾರೀಕು ಹಾಸನದಲ್ಲಿ ಮೊದಲು ಸ್ವಾಭಿಮಾನ ಸಮ್ಮೇಳನ ಕಾರ್ಯಕ್ರಮ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೂಡ ನಾವು ಇವೆಲ್ಲ ಇಡೀ ರಾಜ್ಯಾಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ರಾಜ್ಯಾಂತ ಬಂದು ಎಲ್ಲ ಜಿಲ್ಲೆಗಳು ಕೂಡ ಮತದಾರರು ಬಂದು ಸಿದ್ದರಾಮಯ್ಯನವರ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರು ಒಂದು ಸಭೆ ಮಾಡಿ ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಹಾಸನಕ್ಕೆ ಬಂದು ಮಾಡಿದ್ದಾರೆ, ಬೆಂಗಳೂರು ಕೆಪಿಸಿಸಿಲೂ ಮಾಡಿದ್ದಾರೆ. ಜೊತೆಗೆ ನಮ್ಮ ಮೈಸೂರಿನಲ್ಲಿ ನಾವೆಲ್ಲ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮಡಿಕೇರಿ ಜಿಲ್ಲೆ ಎಲ್ಲ ಆಲ್ OBC ಜನಾಂಗದವರು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸದಸ್ಯರುಗಳು, ತಾಲೂಕು ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸದಸ್ಯರು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಮಾಜದ ವರ್ಗದವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ಇವಾಗ ಕಾರ್ಯರೂಪ ಕೈಗೊಂಡಿದ್ದೀವಿ. ಚಾಮುಂಡೇಶ್ವರಿ ಕ್ಷೇತ್ರದಿಂದ ನೀವಾಗಲೇ ಕೂಡ ಹಲವಾರು ಬಸ್ಗಳು ಕೊಟ್ಟಿದ್ದಾರೆ, ಪಕ್ಷದಿಂದ ಬಸ್ ಕೊಟ್ಟಿದ್ದಾರೆ. ಪಕ್ಷದ ಕಾರ್ಯಕ್ರಮನೇ ಕೂಡ ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲ ಕಾರ್ಯಕರ್ತರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಒಂದು 20,000 ಜನ ಹೊಟ್ಟಿದ್ದೀವಿ. ಪ್ರತಿ ತಾಲೂಕಿನಲ್ಲೂ ಕೂಡ 5,000 ರಿಂದ 10,000 ಜನ ಕಾರ್ಯಕ್ರಮಕ್ಕೆ ಹೊಟ್ಟಿದ್ದೀವಿ. ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಮೊನ್ನೆ ಸಿದ್ದರಾಮಯ್ಯನವರು, DK Shivakumar ಅವರು ಅವ್ರ ನೇತೃತ್ವದಲ್ಲಿ 3 ಉಪಚುನಾವಣೆ ನಾವು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ. ಆ ಉಪಚುನಾವಣೆ ಗೆದ್ದಂಥ ನೂತನ ಶಾಸಕರಿಗೆ ನಮ್ಮ OBC ಕಡೆ ವತಿಯಿಂದ ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲೆಯಿಂದ ಪ್ರತಿ ಸಣ್ಣ ಪುಟ್ಟ ಸಮಾಜದವರು, OBC ಅವರು ಎಲ್ಲ ಕೂಡ ಕಾರ್ಯಕರ್ತರು ಹೆಚ್ಚಿನ ರೀತಿಯಲ್ಲಿ ಹೋಗೋಕ್ಕೆ ತಯಾರಾಗಿದ್ದೀವಿ ಸರ್. ಇಲ್ಲ, ದೇವೇಗೌಡರು ಏನವರು ನಾವೇ ಇತಿಹಾಸದಲ್ಲಿ ಮಾಜಿ ಪ್ರಧಾನಿಗಳಾಗಿದ್ದವರು ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಒಂದು ಸವಾಲು ಹಾಕಿದರು. ಅದು ಒಂಥರ ಸವಾಲು ಅಂತ ನಾವು ತಿಳ್ಕೊತೀವಿ. ದೇವೇಗೌಡರು ಏನು ಹಾಸನ ಅಂದರೆ ನಂದೇ ನಂದೇ ಪ್ರಜಾ ಪರಾಕ್ರಮ ಅಂತ ತಿಳ್ಕೊಂಡಿದ್ರು. ಅದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕಿದೆ. ಮತ್ತು ದೇವೇಗೌಡರು ನಡ್ಕೊಂಡ ರೀತಿ ನಿಮ್ಗೆ ಆಗಲೇ ರಾಜ್ಯದ ಪ್ರಜೆ ಜನತೆಗೆ ಗೊತ್ತಾಗಿದೆ. ಒಬ್ಬ ಮಾಜಿ ಪ್ರಧಾನಿ ಪ್ರಧಾನಿಯಾಗಿರ್ಬೇಕು, ಮಾಜಿ ಪ್ರಧಾನಿ, ಮತ್ತು ಅವರೊಬ್ಬ ಅವರ ಮೊಮ್ಮಗನಿಗೋಸ್ಕರ ಪಕ್ಷದಲ್ಲಿ ಕಾರ್ಯಕರ್ತ ತ್ಯಾಗ ಮಾಡೋದು ಬಿಟ್ಟು ಪ್ರತಿ ಮೊಮ್ಮಗನಿಗೋಸ್ಕರ ಟಿಕೆಟ್ ಕೊಟ್ಟು ಒಂದು ಸವಾಲು ಹಾಕಿದ್ರು. ಅದು ಕಾರ್ಯಕರ್ತರು ಅವ್ರು ಮಾಡಿದಂಥ ಅನ್ಯಾಯ, ಅವ್ರ ಮೊಮ್ಮಕ್ಕಳು ಮಾಡಿದಂಥ ಅನ್ಯಾಯ, ಹಾಸನದಲ್ಲಿ ಅವರ MP ಮೊಮ್ಮಕ್ಕಳು ಮಾಡಿದಂಥ ಅನ್ಯಾಯಗಳನ್ನ ಕಾರ್ಯಕರ್ತರು ಎಚ್ಚೆತ್ಕೊಂಡು ಮತ್ತೆ ಕುಮಾರಸ್ವಾಮಿ 2 ಸಾರಿ ಚನ್ನಪಟ್ಟಣದಲ್ಲಿ ಗೆದ್ದು ಚನ್ನಪಟ್ಟಣಕ್ಕೆ ಏನೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಿಲ್ಲ. ಚನ್ನಪಟ್ಟಣಕ್ಕೆ ಶೂನ್ಯ. ಚನ್ನಪಟ್ಟಣದಲ್ಲಿ ಬಂದು ಡಿ ಕೆ ಸುರೇಶ್ಗೆ ಮತದಾರರು ಅವ್ರಿಗೆ ತೋರಿಸಿದ್ದಾರೆ ಏನು ನಮ್ಮ ಕಾರ್ಯಕರ್ತರು ನಿಯತ್ತಾಗಿ ಮಾಡಿದ್ದಾರೆ ಅಂತ ಚನ್ನಪಟ್ಟಣದ ಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಮಧ್ಯಭಾಗದಲ್ಲಿ ಹಾಸನಕ್ಕೆ ಬಂದು ನೋಡಿ ಅನ್ನೋ ಒಂದು ಸವಾಲನ್ನು ಕೂಡ ಎಸ್ತಿದ್ರು. ಅದೇ ಸ್ವಾಭಿಮಾನಿಗಳು ಅದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಮಗೆ AICC KPCC ವತಿಯಿಂದ ಹಾಸನದಲ್ಲಿ ಯಾರ್ಯಾರು ಏನು ಮಾಡ್ತಾರೆ ಅನ್ನೋ ಸವಾಲ ತೋರಿಸ್ಬೇಕು ಅನ್ನೋದು ಒಂದು ಕಾರ್ಯಕ್ರಮ. ಜೊತೆಗೆ ಆ ಇಡೀ ರಾಜ್ಯದ ಹಾಸನದಲ್ಲಿ ಏನು ಮಾಡ್ತಾಯಿದ್ರು, ನಾವು ವಿಭಾಗದ ಮಟ್ಟದ ಒಂದು ಕೇಂದ್ರ ಮಂಡ್ಯ, ಮೈಸೂರು, ಚಾಮರಾಜನಗರ, ಮಡಿಕೇರಿ, ಹಾಸನ ನಮ್ಮದು ವಿಭಾಗದ ಮಟ್ಟ ಕೇಂದ್ರ. ಈ ಭಾಗದ ಕೇಂದ್ರದಲ್ಲಿ OBC ಸಮ್ಮೇಳನ ಮಾಡಬೇಕು ಅಂತ ನಾನು ಹಿಂದೆ ತಮ್ಮ TV ಮುಖಾಂತರ ಹೇಳಿದ್ದೆ. ಅದೇ ರೀತಿ ಈ 3 ಉಪಚುನಾವಣೆ ಗೆದ್ದಂಥ ನೂತನ ಶಾಸಕ ಅಭಿನಂದನೆ ಕಾರ್ಯಕ್ರಮ ಹಾಗೂ ಸಿದ್ದರಾಮಯ್ಯನವ್ರನ್ನ KPCC ಅಧ್ಯಕ್ಷರನ್ನ ಅವರ ಕೈ ಬಲಪಡಿಸೋಕ್ಕೆ, ಅವ್ರ ಶಕ್ತಿ ತೋರ್ಸೋಕ್ಕೆ, ತುಂಬಕ್ಕೆ ಈ ವಿಭಾಗದ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೊತ್ತಾಗಂಥ ಕಾರ್ಯಕ್ರಮನ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೀವಿ ಹೊರತು ಅದ್ರ ಜೊತೆಗೆ ಪಕ್ಷ ಸಹಕರಿಸಿದೆ, ಸ್ವಾಭಿಮಾನಿಗಳು ಸಹಕರಿಸಿದ್ದಾರೆ, ವಿಚಾರಗಳು ಸಹಕರಿಸಿದ್ದಾರೆ. ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ನಾವೆಲ್ಲ ಕೂಡ ಅತ್ಯಂತ ಸ್ವಂತ ಖರ್ಚಿನಿಂದ ನಾವೆಲ್ಲ ಹೋಗಿ ತಯಾರಾಗಿದ್ದೀವಿ ಸಹ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ. ಮತ್ತು ನಮ್ಮ ಶಕ್ತಿ ಏನು ಅಂತ ಕೇಂದ್ರಕ್ಕೆ ಹೋಗ್ಬೇಕು, ಕೇಂದ್ರದ ಮೋದಿಗೆ ಗೊತ್ತಾಗಬೇಕು. ಕರ್ನಾಟಕದಲ್ಲಿ 5 ಗ್ಯಾರಂಟಿ ಯೋಜನೆ ಏನು ಕೊಟ್ಟಂಥ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರು ಮತದಾರರು ಗುರುತಿಸಿ ನಮ್ಮ ಮತ ಉಪಚುನಾವಣೆ ಗೆಲ್ಲಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ವಯನಾಡಿನಲ್ಲಿ ನಮ್ಮ ಮಾನ್ಯ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಮೊಮ್ಮಗಳನ್ನ 4 ಲಕ್ಷದ ಅಂತರದಲ್ಲಿ ಗೆಲ್ಲಿಸಿದ್ದಾರೆ. ಅವರು ಕೂಡ ನಮ್ಮ ಕರ್ನಾಟಕದ ವತಿಯಿಂದ ಈ ಫಂಕ್ಷನ್ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಕೋರ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಗುರಿ ಮುಟ್ಟೋದು ನೆಕ್ಸ್ಟು 5 ವರ್ಷ ನಮ್ಮ ಸರ್ಕಾರ ಭದ್ರವಾಗಿದೆ, ಸುಭದ್ರವಾಗಿದೆ. ಈ BJPಯವರು ಕಾಂಗ್ರೆಸ್ JDS ಬೊಬ್ಬೆ ಹೊಡಿತಿದ್ರು, ಕಾಂಗ್ರೆಸ್ ಏನು ಮಾಡೋಕ್ಕಾಗಲ್ಲ, ಬೊಬ್ಬೆ ಹೊಡಿತಿದ್ರು ಕಾಂಗ್ರೆಸ್ನವ್ರ ಬಗ್ಗೆ. ಕಾಂಗ್ರೆಸ್ ಶಕ್ತಿ ಏನು ಆಗಿದೆ ಅಂತ ಗೊತ್ತಾಗಿದೆ. ನಾವು ನೆಕ್ಸ್ಟ್ 5 ವರ್ಷ ಕೂಡ ನಾವೇ ಸರ್ಕಾರ ಬರ್ತೀವಿ ಅಂತ ಹೇಳಕ್ ಬಯಸ್ತಾ, ಆ BJP JDS ಹೋಗಿ ನಮ್ಮ ಪಕ್ಷದ ಮತದಾರರು ಶಕ್ತಿ ಏನು ಅಂತ ತೋರ್ಸೋಕೆ ಕೂಡ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತು BJP ಅವರು ಕಾಂಗ್ರೆಸ್ JDSನವರು ಏನೂ ಕೂಡ ನಮ್ಮ ಪಕ್ಷಕ್ಕೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಗ್ಯಾರಂಟಿ ನಮ್ಮ ಕೈ ಹಿಡಿದಿದೆ, ಮತದಾರರು ಕೈ ಹಿಡಿದಿದ್ದಾರೆ. ಅವ್ರನ್ನ BJP ಎದುರಿಸೋಕ್ಕೆ ಶಕ್ತಿ ಕೂಡ ತುಂಬ ನಮ್ಮ ಕೈ ಕೊಟ್ಟಿದ್ದಾರೆ ಅಂತ ತಮ್ಮೊಂದು ಹೇಳಕ್ಕೆ ಬಯಸ್ತೀನಿ ಸರ್.